ರಾಜ್ ನ್ಯೂಸ್ಗೆ ಸ್ವಾಗತ, ನಾನು ಗಗನ. ಇದೀಗ ಹೆಡ್ಲೈನ್ಸ್. ಅನುಭವ ಮಂಟಪ ನಿರ್ಮಾಣಕ್ಕೆ ಸಿಎಂ ಅಡಿಗಲ್ಲು, ನೂರು ಹಾಸಿಗೆಯ ಹೆರಿಗೆ ಆಸ್ಪತ್ರೆ ಲೋಕಾರ್ಪಣೆ ಮಾಡಿದ ಸಿಎಂ, ಆರ್ನೂರು ಕೋಟಿ ವೆಚ್ಚ ಕಾಮಗಾರಿಗೆ ಭೂಮಿ ಪೂಜೆ. ಸಚಿವ ಸಂಪುಟ ವಿಸ್ತರಣೆ ಆಕಾಂಕ್ಷಿಗಳಿಗೆ ಸಿಎಂ ಶಾಕ್. ಸಂಪುಟ ವಿಸ್ತರಣೆ ಕೇಂದ್ರದ ನಾಯಕರು ತೀರ್ಮಾನ, ಅವರು ಹೇಳಿಕೆ ಕೊಟ್ರೆ ನಾನ್ಯಾಕೆ ಭರವಸೆ ಕೊಡ್ಲಿ ಎಂದ ಸಿಎಂ. ಬಸವ ಕಲ್ಯಾಣ ಉಸ್ತುವಾರಿಯಾಗಿ ವಿಜಯೇಂದ್ರ ಕಣಕ್ಕೆ, ಇವತ್ತು ಬಿಜೆಪಿ ಅಭ್ಯರ್ಥಿ ಹೆಸರು ಘೋಷಣೆ ಸಾಧ್ಯತೆ. ಬಸವ ಕಲ್ಯಾಣದಲ್ಲಿ ಮತ ಸೆಳೆಯಲು ಬಿಜೆಪಿ ಮಾಸ್ಟರ್ ಪ್ಲಾನ್. ಕರ್ನಾಟಕದಲ್ಲಿ ನಿಲ್ಲದ ಬ್ರಿಟನ್ ಭೂತ, ಹಾಸನ ಜಿಲ್ಲೆಯಲ್ಲಿ ಹತ್ತು ಮಂದಿ ಶಿಕ್ಷಕರಿಗೆ ಕರೋನಾ, ಡಿಡಿಪಿಐ ಪ್ರಕಾಶ್ನಿಂದ ಸ್ಫೋಟಕ ಮಾಹಿತಿ. ಖಾಸಗಿ ಶಿಕ್ಷಣ ಸಂಸ್ಥೆಗಳ ಬೇಡಿಕೆ ಈಡೇರದ ಹಿನ್ನೆಲೆ ರಾಜ್ಯ ಸರ್ಕಾರದ ವಿರುದ್ಧ ರೂಪ್ಸಾ ಪ್ರತಿಭಟನೆ. ಮೌರ್ಯ ಸರ್ಕಲ್ನಿಂದ ಫ್ರೀಡಂ ಪಾರ್ಕ್ವರೆಗೆ ಪ್ರತಿಭಟನೆ. ಎಸದಿಗೊಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾರೆ, ನೋಡೋಣ. ಎಸ್, ನಲವತ್ತೇಳು ವಿವಿಧ ಬ್ಯಾಂಕ್ ಅಕೌಂಟ್ಗಳನ್ನ ಯುವರಾಜ್ ಅನ್ನೋ ವ್ಯಕ್ತಿ ಏನು ಹೊಂದಿರತಕ್ಕಂಥದ್ದು. ಇವರು ಅಕೌಂಟ್ನಿಂದ ಒಬ್ಬ ನಟಿಗೆ ಕೋಟಿ ಕೋಟಿ ಹಣವನ್ನ ಕಳಿಸಲಾಗ್ತಾ ಇದೆ. ಇನ್ನು ನಟಿಗೆ ಮಾತ್ರವಲ್ಲ, ಆಕೆಯ ಅಣ್ಣನಿಗೂ ಕೂಡ ಲಕ್ಷ ಲಕ್ಷ ಹಣ ಕೂಡ ಸಂದಾಯವಾಗಿದೆ. ಇನ್ನು ಯುವರಾಜ್ನಿಂದ ಈ ನಟಿಗೆ ಒಂದು ಕಾಲು ಕೋಟಿ ಹಣ ಇದೀಗ ಸಂದಾಯವಾಗಿರೋ ಮಾಹಿತಿ ಕೂಡ ಲಭ್ಯವಾಗ್ತದೆ. ಹಾಗೆ ನಟಿಯ ಸಹೋದರನಿಗೆ ಎಪ್ಪತ್ತೈದು ಲಕ್ಷ ಹಣ ಸಂದಾಯವಾಗಿದೆ ಅನ್ನೋದು ಕೂಡ ಇಲ್ಲಿ ತಿಳಿದು ಬರ್ತಾ ತಿಳಿದಂತಹ ವಿಷಯ. ಎಸ್, ನಲವತ್ತೇಳು ವಿವಿಧ ಬ್ಯಾಂಕ್ ಅಕೌಂಟ್ ಅನ್ನ ಈ ವಂಚಕ ಯುವರಾಜ್ ಅನ್ನೋರು ಏನೋ ಹೊಂದಿದ್ದಾರೆ. ಹಾಗೆ ಆ ಅಕೌಂಟ್ ನಿಂದ ನಟಿಗೆ ಕೋಟಿ ಕೋಟಿ ಹಣ ಕೂಡ ಸಂದಾಯವಾಗಿದೆ. ಎಸ್, ನಟಿಗೆ ಮಾತ್ರವಲ್ಲ, ಆಕೆಯ ಅಣ್ಣನಿಗೂ ಕೂಡ ಲಕ್ಷ ಲಕ್ಷ ಹಣ ಇಲ್ಲಿ ಸಂದಾಯವಾಗಿದೆ ಅನ್ನೋದು ಕೂಡ ಗೊತ್ತಾಗ್ತದೆ. ಹಾಗೆ ಯುವರಾಜ್ನಿಂದ ನಟಿಗೆ ಒಂದು ಒಂದು ಕಾಲು ಕೋಟಿ ಹಣ ಸಂದಾಯವಾಗಿರೋದು ತಿಳಿದು ಬರ್ತಾ ಇದೆ. ಇನ್ನು ನಟಿಯ ಸಹೋದರನಿಗೂ ಕೂಡ ಎಪ್ಪತ್ತೈದು ಲಕ್ಷ ಹಣ ಸಂದಾಯವಾಗಿದೆ. ಯುವರಾಜ್ ಎನ್ನುವರಿಂದ ಈ ನಟಿಗೆ ಏನು ಒಂದು ಕಾಲು ಕೋಟಿ ಅಮೌಂಟ್ ಏನು ಪೇ ಮಾಡಿರ್ತಕ್ಕಂಥದ್ದು. ಹಾಗೆ ಅವರ ಅಣ್ಣನಿಗೂ ಕೂಡ ಎಪ್ಪತ್ತೈದು ಲಕ್ಷ ಹಣ ಸಂದಾಯವಾಗಿದೆ. ಆತನಿಗೆ ಸಂದಾಯವಾದ ಎಪ್ಪತ್ತೈದು ಲಕ್ಷದ ಹೆಸ ಆತನ ಅಣ್ಣನಿಗೆ ಏನು ಎಪ್ಪತ್ತೈದು ಲಕ್ಷ ಹಣ ಇದೀಗ ಸಂದಾಯವಾಗಿದೆ. ಹಲವು ಗಂಟೆಗಳ ವಿಚಾರಣೆಯನ್ನು ಕೂಡ ಸಿಸಿಬಿ ಪೊಲೀಸರು ಈ ಕುರಿತಂತೆ ನಡೆಸಿದ್ರು. ಅಣ್ಣ ರವಿರಾಜ್ ಬಳಿಕ ಆ ನಟಿಗೂ ಕೂಡ ಈ ಒಂದು ವಿಚಾರಣೆಯನ್ನ ನಡೆಸಲಿಕ್ಕೆ ಮುಂದಾಗಿರ್ತಕ್ಕಂಥದ್ದು. ಹಾಗೆ ಎಸ್, ಈ ಯುವರಾಜ್ ಅನ್ನೋರು ಏನು ನಲವತ್ತೇಳು ವಿವಿಧ ಬ್ಯಾಂಕ್ ಅಕೌಂಟ್ ಅನ್ನ ಏನು ಹೊಂದಿದ್ದಾರೆ. ಎಸ್, ಇನ್ನು ಕಳೆದ ವಾರ ಸಿಸಿಬಿ ಪೊಲೀಸರಿಂದ ನಟಿಯ ಸಹೋದರ ಕವಿರಾಜ್ ಅವರನ್ನ ವಿಚಾರಣೆ ಕೂಡ ನಡೆಸಲಾಗಿತ್ತು. ಹಲವು ಗಂಟೆಗಳ ವಿಚಾರಣೆಯನ್ನ ಕೂಡ ಸಿಸಿಬಿ ಪೊಲೀಸರು ಇವರ ಅಣ್ಣನ ಮೇಲೆ ಏನು ನಡೆಸಿದ್ರು. ಈಗ ಈಗಾಗ್ಲೇ ಆ ನಟಿಯ ಅಣ್ಣನ ವಿಚಾರಣೆಯನ್ನ ಈಗ ಸಿಸಿಬಿ ಪೊಲೀಸರು ನಡೆಸ್ತಾ ಇರುವಂತಹ ಮಾಹಿತಿ ಕೂಡ ಲಭ್ಯವಾಗ್ತದೆ. ಆತನಿಗೆ ಸಂದಾಯವಾದಂತಹ ಎಂಬ ಎಪ್ಪತ್ತೈದು ಲಕ್ಷದ ಅಸಲಿ ಮೊತ್ತ ಹೇಗೆ ಸಂದಾಯವಾಯಿತು ಅನ್ನೋದನ್ನ ಕೂಡ ಇದೀಗ ವಿಚಾರಣೆ ನಡೆಸಲಾಗ್ತಾ ಇದೆ. ಹಲವು ಗಂಟೆಗಳ ಹಲವು ಗಂಟೆಗಳಿಂದಲೂ ಕೂಡ ಈ ಒಂದು ವಿಚಾರಣೆಯನ್ನ ಸಿಸಿಬಿ ಪೊಲೀಸರು ನಡೆಸ್ತಾ ಇರುವಂತದ್ದು. ಈಗಾಗಲೇ ಆ ನಟಿಯ ಅಣ್ಣನ ವಿಚಾರಣೆ ನಡೀತಾ ಇದೆ. ಎಸ್ ಸಿ ಯುವರಾಜ್ ಅನ್ನೋರು ಏನು ನಲವತ್ತೇಳು ವಿವಿಧ ಬ್ಯಾಂಕ್ ಅಕೌಂಟ್ಗಳನ್ನ ಏನೋ ಹೊಂದಿದ್ರು. ಎಸ್, ಆ ನಟಿಗೆ ಏನು ಒಂದು ಕಾಲು ಕೋಟಿ ಆದ್ರೆ ಆ ನಟಿಯ ಸಹೋದರ ರವಿರಾಜ್ ಅವರಿಗೂ ಕೂಡ ಏನು ಎಪ್ಪತ್ತೈದು ಲಕ್ಷ ಅಮೌಂಟ್ ಕೂಡ ಡ್ರಾ ಆಗಿದೆ ಅನ್ನೋದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಎಸ್ ಸಿಸಿಬಿ ಪೊಲೀಸರು ಈ ವಿಚಾರಣೆಯನ್ನ ಕೂಡ ಈಗಾಗಲೇ ನಡೆಸ್ತಾ ಇರುವಂತದ್ದು. ಹಲವು ಗಂಟೆಗಳಿಂದಲೂ ಕೂಡ ಈ ಅಣ್ಣ ರವಿರಾಜ್ ಅನ್ನೋರ್ಗೆ ಏನು ಈ ಒಂದು ವಿಚಾರಣೆಯನ್ನ ನಡೆಸ್ತಾ ಇರುವಂತದ್ದು. ಆತನ ಆತನಿಗೆ ಸಂದಾಯವಾದಂತಹ ಎಪ್ಪತ್ತೈದು ಲಕ್ಷ ಕೋಟಿ ಸಾರಿ ಎಪ್ಪತ್ತೈದು ಲಕ್ಷವನ್ನ ಯಾವ ರೀತಿಯಲ್ಲಿ ಸಂದಾಯವಾಗಿದೆ ಅನ್ನೋದು ಕೂಡ ಇದೀಗ ಸಿಸಿಬಿ ಪೊಲೀಸರು ವಿಚಾರಣೆಯನ್ನ ನಡೆಸ್ತಾ ಇರುವಂತದ್ದು. ಆ ನಟಿಗೆ ಮಾತ್ರವಲ್ಲ, ಆಕೆಯ ಅಣ್ಣನಿಗೂ ಕೂಡ ಲಕ್ಷ ಲಕ್ಷ ಹಣ ಏನು ಸಂದಾಯವಾಗಿದೆ. ಎಸ್, ಯುವರಾಜ್ ಅನ್ನೋರ್ಗೆ ನಲವತ್ತೇಳು ವಿವಿಧ ಬ್ಯಾಂಕ್ಗಳಲ್ಲಿ ಬ್ಯಾಂಕ್ ಅಕೌಂಟ್ ಅನ್ನ ಹೊಂದಿರತಕ್ಕಂಥದ್ದು. ಎಸ್, ಈ ಯುವರಾಜ್ ಅನ್ನೋರ ಅಕೌಂಟ್ ನಿಂದ ಏನು ಈ ನಟಿಗೆ ಅಮೌಂಟ್ ಸಂದಾಯವಾಗ್ತಾ ಇರುವಂತದ್ದು. ಹಾಗೆ ಅವರ ಅಣ್ಣನಿಗೂ ಕೂಡ ಅಮೌಂಟ್ ಆಗ್ತಾ ಇರುವಂತದ್ದು. ಎಸ್, ಒಂದು ಕಾಲು ಕೋಟಿ ಹಣ ಸಂದಾಯವಾಗಿರ್ತಕ್ಕಂಥ ಮಾಹಿತಿ ಲಭ್ಯವಾಗಿದೆ. ಅವರ ಅಣ್ಣನಿಗೂ ಕೂಡ ಎಪ್ಪತ್ತೈದು ಲಕ್ಷ ಹಣ ಸಂದಾಯವಾಗಿದೆ. ಈ ನಿಟ್ಟಿನಲ್ಲಿ ಸಿಸಿಬಿ ಪೊಲೀಸರು ಇದೀಗ ವಿಚಾರಣೆಯನ್ನ ಕೂಡ ನಡೆಸ್ತಾ ಇರುವಂತಹ ಮಾಹಿತಿ ಲಭ್ಯವಾಗ್ತಿದೆ.
ಎಸ್, ಯುವರಾಜ್ ಅವರಿಂದ ಹಣ ವರ್ಗಾವಣೆ ಆಗಿದ್ದು ಯಾರ ಅಕೌಂಟ್ಗೆ, ಅಷ್ಟಕ್ಕೂ ಯಾವ ನಟಿಗೆ ಸೇರಿದ್ದು ಆ ಅಕೌಂಟ್ ಅನ್ನೋ ಪ್ರಶ್ನೆ ಕೂಡ ಇದೀಗ ಮೂಡ್ತಾ ಇರುವಂತದ್ದು. ಯುವರಾಜ್ನಿಂದ ನಟಿಗೆ ಒಂದು ನಟಿಗೆ ಒಂದು ಕಾಲು ಕೋಟಿ ಏನೋ ಹಣ ಸಂದಾಯವಾಗಿದೆ. ಹಾಗೆ ಅವರ ಅಣ್ಣಗೂ ಕೂಡ ಏನೋ ಎಪ್ಪತ್ತೈದು ಲಕ್ಷ ಇದೀಗ ಸಂದಾಯವಾಗಿರ್ತಕ್ಕಂಥ ಮಾಹಿತಿಯನ್ನು ಲಭ್ಯವಾಗ್ತಿದೆ. ಈ ನಿಟ್ಟಿನಲ್ಲಿ ನಲವತ್ತೇಳು ವಿವಿಧ ಬ್ಯಾಂಕ್ ಅಕೌಂಟ್ ಅನ್ನ ಇವರು ಹೊಂದಿದ್ರು. ಈ ನಿಟ್ಟಿನಲ್ಲಿ ಇದೀಗ ಅವರ ಅಣ್ಣನನ್ನ ಕೂಡ ಇದೀಗ ವಿಚಾರಣೆ ನಡೆಸ್ತಾ ಇರುವಂತದ್ದು, ಸಿಸಿಬಿ ಪೊಲೀಸರು ವಿಚಾರಣೆಯನ್ನ ನಡೆಸ್ತಾ ಇರುವಂತದ್ದು. ನಟಿಗೆ ಮಾತ್ರವಲ್ಲ, ಆಕೆಯ ಅಣ್ಣನಿಗೂ ಕೂಡ ಲಕ್ಷ ಲಕ್ಷ ಹಣ ಏನು ಸಂದಾಯವಾಗಿದೆ. ಈ ನಿಟ್ಟಿನಲ್ಲಿ ಇದೀಗ ವಿಚಾರಣೆ ನಡೀತಾ ಇರುವಂತದ್ದು. ಸಿಸಿಬಿ ಪೊಲೀಸ್ ಹಲವು ಗಂಟೆಗಳಿಂದಲೂ ಕೂಡ ಈ ಒಂದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ನಲವತ್ತೇಳು ವಿವಿಧ ಬ್ಯಾಂಕ್ ಅಕೌಂಟ್ ಅನ್ನ ಈ ಯುವರಾಜ್ ಅವರು ಏನು ಹೊಂದಿದ್ದಾರೆ. ಆ ನಟಿಗೂ ಕೂಡ ಏನೋ ಹಣ ಸಂದಾಯವಾಗಿದೆ, ಒಂದು ಕಾಲು ಕೋಟಿ ಏನೋ ಹಣ ಸಂದಾಯವಾಗಿದೆ. ನಂತರ ಆ ನಟಿಯ ಅಣ್ಣನಿಗೂ ಕೂಡ ಎಪ್ಪತ್ತೈದು ಲಕ್ಷ ಹಣ ಸಂದಾಯವಾಗಿದೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಅವರ ಅಣ್ಣನನ್ನ ಇದೀಗ ವಿಚಾರಣೆಗೆ ಕೂಡ ಕರೆಸಿರ್ತಕ್ಕಂಥದ್ದು. ಹಲವು ಗಂಟೆಗಳಿಂದಲೂ ಕೂಡ ಸಿಸಿಬಿ ಪೊಲೀಸರು ವಿಚಾರಣೆಯನ್ನ ನಡೆಸ್ತಾ ಇರುವಂತದ್ದು. ಎಸ್, ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲಿಕ್ಕೆ ಪ್ರತಿನಿಧಿ ಕಿರಣ್ ಜಾಯ್ನ್ ಆಗಿದ್ರೆ. ಎಸ್ ಕಿರಣ್, ಈ ಯುವರಾಜ್ ಯಾರು ಅಂತ, ಹಾಗೆ ನಲವತ್ತೇಳು ವಿವಿಧ ಬ್ಯಾಂಕ್ ಅಕೌಂಟ್ಗಳನ್ನ ಕೂಡ ಹೊಂದಿರತಕ್ಕಂಥದ್ದು. ಎಸ್, ನಟಿಯ ಸಂಪರ್ಕ ಹೇಗಾಯ್ತು ಇವ್ರಿಗೆ, ಯಾರು ಅಂತ ಯುವರಾಜ್?
ಎಸ್ ಗಗನ, ಏನಂದ್ರೆ ನಾವು ಬೆಳ ಬೆಳಗಿನ ಒಂದು ದೊಡ್ಡ ಶಾಕ್ ರೀತಿಯಲ್ಲಿ ಇಂಡಸ್ಟ್ರಿ ಕುರಿತಂತೆ ಜೊತೆಗೆ ಒಂದಷ್ಟು ಸಿಸಿಬಿ ಅಧಿಕಾರಿಗಳಿಂದ ಮಾಹಿತಿ ಏನು ಕಲೆ ಆಗಿದೆ ಆ ಆಧಾರದ ಮೇಲೆ ಹೇಳೋದಂತಂದ್ರೆ ಈ ಕೆಲವು ದಿನಗಳ ಹಿಂದೆ ಯುವರಾಜ್ ಅನ್ನೋರ್ನ, ಯುವರಾಜ್ ಸ್ವಾಮಿ ಎಂಬುವ್ರನ್ನ ಸಿಸಿಬಿ ಅಧಿಕಾರಿಗಳು ತನಿಖೆ ಮಾಡಿರ್ತಾರೆ, ಡ್ರಿಲ್ ನಡೆಸಿರ್ತಾರೆ. ಈ ಸಂದರ್ಭದಲ್ಲಿ ಇದಕ್ಕೂ ಮೊದಲಾಗಿ ಒಂದು ಹೆಸರು ಕೂಡ ಒಂದು ತಳಕು ಹಾಕೊಂಡಿರ್ತಕ್ಕಂಥದ್ದು. ಇವರ ಅಕೌಂಟ್ ನಿಂದ ಸಾಕಷ್ಟು ನಲವತ್ತೇಳಕ್ಕೂ ಹೆಚ್ಚು ಆ ವಿವಿಧ ಬ್ಯಾಂಕ್ಗಳಲ್ಲಿ ಒಂದು ಅಕೌಂಟ್ಗಳನ್ನ ಹೊಂದಿರತಕ್ಕಂಥ ಯುವರಾಜ್ ಏನಾದ್ರು ಇದರಲ್ಲಿ ಒಂದು ಬ್ಯಾಂಕ್ ಅಕೌಂಟ್ ನಿಂದ ಆ ನಟಿ ರಾಧಿಕಾ ಕುಮಾರ್ ರಾಧಿಕಾ ಅವರ ಅಕೌಂಟ್ಗೆ ಕೋಟಿ ಲೆಕ್ಕದಲ್ಲಿ ಹಣ ಸಂದಾಯ ಆಗಿರುತ್ತೆ, ಜೊತೆಗೆ ಜಮೆ ಆಗಿರುತ್ತೆ. ಇದನ್ನ ಪರಿಶೀಲಿಸತಕ್ಕಂತಹ ಅಧಿಕಾರಿಗಳೇನಿದಾರೋ ಈ ಕುರಿತಂತೆ ವಿಚಾರಣೆಯನ್ನ ಮಾಡ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ಮಾಡಿದಾಗ ಇದು ಸ್ಪಷ್ಟತೆಯನ್ನ ಪಡೆದುಕೊಂಡಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ರಾಧಿಕಾ ಅವ್ರಿಗೂ ಕೂಡ ಬುಲಾವ್ ಮಾಡೋ ಸಾಧ್ಯತೆ ಇದೆ. ಇದರ ಇನ್ನು ಇವರ ಸಹೋದರ ಆಗಿರ್ತಕ್ಕಂತಹ ರವಿರಾಜ್ ಅವ್ರನ್ನ ಕರೆಸಿ ಸಿಸಿಬಿ ಅಧಿಕಾರಿಗಳು ಈಗಾಗಲೇ ಮಾತಾಡ್ತಕ್ಕಂಥದ್ದು. ಈ ಸಂಬಂಧದಲ್ಲಿ ನಮಗೆ ರವಿರಾಜ್ ಹೇಳಿರುವಂತದ್ದು, ನಮಗೆ ಯುವರಾಜ್ ಎಂಬುವರು ಹದಿನೈದು ವರ್ಷಗಳಿಂದ ಪರಿಚಯ, ಆದ್ರೆ ವ್ಯಾವಹಾರಿಕವಾಗಿ ಇದು ಯಾವುದೇ ಬೇರೆ ರೀತಿಯ ವ್ಯವಹಾರ ಅಲ್ಲ ಅನ್ನೋ ಒಂದು ಮಾತನ್ನು ಕೂಡ ಸ್ಪಷ್ಟವಾಗಿ ಕೊಡ್ತಾರೆ. ಇನ್ನು ಈಗಾಗಲೇ ಈ ಸುದ್ದಿ ಬಿತ್ತರಾಗ್ತಿದ್ದಂತೆ ಮಾಧ್ಯಮಗಳಲ್ಲೆಲ್ಲ ಈ ಸುದ್ದಿ ಬಿತ್ತರಾಗ್ತಿದ್ದಂತೆ ನಟಿ ರಾಧಿಕಾ ಅವರು ಕೂಡ ನಾನು ಮಾಧ್ಯಮ ಗೋಷ್ಠಿಯನ್ನ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ತಮ್ಮ ಡಾಲರ್ಸ್ ಕಾಲೋನಿ ನಿವಾಸದಲ್ಲಿ ಮಾಧ್ಯಮ ಗೋಷ್ಠಿಯನ್ನ ಕರೆದಿರ್ತಕ್ಕಂಥದ್ದು. ಅವರ ವಿಚಾರವೂ ಅಷ್ಟೇ. ಇಲ್ಲಿ ಒಂದು ಬೆಳಕಿಗೆ ಬಂದಿರತಕ್ಕಂಥ ವಿಷಯ ಅಂತಂದ್ರೆ ಇಲ್ಲಿ ರಾಜಕೀಯ ತಿರುವುಗಳೇನಾದ್ರೂ ಪಡೆದುಕೊಳ್ಳುತ್ತಾ ಈ ವಿಚಾರ, ಕೋಟಿ ಹಣ ಹಣ ಕೋಟಿ ಸಂದಾಯ ಲೆಕ್ಕ ಕೋಟಿ ಲೆಕ್ಕದಲ್ಲಿ ಹಣ ಸಂದಾಯ ಆಗಿರೋದ್ರಿಂದ ಇದು ರಾಜಕೀಯ ತಿರುವು ಪಡೆದುಕೊಳ್ಳುತ್ತಾ ಅಥವಾ ಇಲ್ಲಿ ಏನಾದ್ರೂ ಬೇರೆ, ಯಾಕಂದ್ರೆ ನಟಿ ರಾಧಿಕಾ ಅವರು ಒಂದು ಒಬ್ಬ ಕಲಾವಿದ ಆಗಿರೋದ್ರಿಂದ ಇವರಿಗೆ ಸಿನಿಮಾ ಲೆಕ್ಕದಲ್ಲಿ ಏನಾದ್ರೂ ವ್ಯವಹಾರವಾಗಿದೆಯಾ ಅಥವಾ ಬೇರೆ ಬಿಸ್ನೆಸ್ಗೆ ಪ್ರಾಜೆಕ್ಟ್ಗೆ ಸಂಬಂಧಪಟ್ಟಂತೆ ಏನಾದ್ರೂ ವ್ಯವಹಾರವಾಗಿದೆಯಾ, ಇದ್ಯಾವುದಕ್ಕೂ ಸ್ಪಷ್ಟ ಮಾಹಿತಿ ಸಿಕ್ಕಿಲ್ಲ. ಇದನ್ನ ಎಲ್ಲ ಕುರಿತಂತೆ ನಟಿ ರಾಧಿಕಾ ಅವರು ಇವತ್ತು ಮಧ್ಯಾಹ್ನ ಎರಡು ಮೂವತ್ತಕ್ಕೆ ನಿವಾಸದಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ. ಆ ಅಲ್ಲಿ ರವಿರಾಜ ರವಿರಾಜ್ ಅವರು ಕೂಡ ಒಂದು ಭಾಗಿಯಾಗೋ ಸಾಧ್ಯತೆ ಇದೆ. ಇಲ್ಲಿ ಸ್ಪಷ್ಟವಾಗಿ ಏನೆಲ್ಲ ಗೊಂದಲಗಳಿದೆ, ಆ ಯಾವ ರೂಪದಲ್ಲಿ ಈ ಹಣ ಸಂದಾಯ ಆಗಿದೆ, ಯಾವ ಕಾರ್ಯಕ್ಕಾಗಿ ಸಂದಾಯವಾಗಿತ್ತು, ಜೊತೆಗೆ ಈ ಹಣದ ಹಿಂದಿನ ಉದ್ದೇಶ ಏನು, ಯಾವ ರೀತಿ ತಿರುಪಡುತ್ತೆ ಅನ್ನೋದನ್ನ ನಾವು ಎರಡೂವರೆಗೆ ಒಂದು ಎರಡು ಮೂವತ್ತಕ್ಕೆ ಒಂದು ಮಾಧ್ಯಮಗೋಷ್ಠಿಯನ್ನು ಕರೆದಿರ್ತಾರೋ ಆ ಸಂದರ್ಭದಲ್ಲಿ ರಾಧಿಕಾ ಅವರು ಏನು ಹೇಳ್ತಾರೋ ಅದ್ರ ಬಗ್ಗೆ ಸ್ಪಷ್ಟ ನಿಲುವು ಸಿಗಲಿದೆ. ಗಗನ,
ಕಿರಣ್, ಇನ್ನು ಎಷ್ಟು ದಿನದಿಂದ ಈ ವ್ಯವಹಾರ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಏನಾದ್ರು ಸಿಗ್ತಾ ಇದೆಯಾ ಅಂತ, ಹಾಗೆ ಈ ಪ್ರಕರಣ ಹೇಗೆ ಬೆಳಕಿಗೆ ಬಂತು ಅಂತ?
ಒಂದು ಇಲ್ಲಿ ಹತ್ತು ದಿನಗಳ ಹಿಂದೆ ಒಂದು ಒಂದು ವ್ಯವಹಾರಿಕವಾಗಿ ಒಂದು ಸಿಸಿಬಿ ಅಧಿಕಾರಿಗಳು ಯುವರಾಜ್ ಅವರನ್ನ ಒಂದು ತನಿಖೆಗೆ ಒಳಪಡಿಸಿರ್ತಾರೆ. ಈ ಒಂದು ಈ ತನಿಖೆ ಸಂದರ್ಭದಲ್ಲಿ ಅವರ ಒಂದು ಈ ಈ ವ್ಯವಹಾರ ಕೂಡ ಬೆಳಕಿಗೆ ಬಂದಿರತಕ್ಕಂಥದ್ದು. ಈಗ ಅವರ ಅಕೌಂಟ್ ಡೀಟೇಲ್ಸ್ ಎಲ್ಲವನ್ನು ಮೊಬೈಲ್ ರಿಟ್ರೀವ್ ಮಾಡಿದಾಗ ಅಲ್ಲಿ ಸಂದೇಶಗಳು ಇವೆಲ್ಲ ನೋಡಿದಾಗ ಅಲ್ಲಿ ಕೂಡ ಒಂದು ಅವೆಲ್ಲವುಗಳ ಮೂಲಕ ಒಂದು ಮಾಹಿತಿ ಸಿಕ್ಕ ಕಲೆ ಹಾಕಿರ್ತಕ್ಕಂಥ ಅಧಿಕಾರಿಗಳೇನಿದಾರೋ ಈ ಸಂದರ್ಭದಲ್ಲಿ ಈ ಕೋಟಿ ರೂಪದ ರೂಪದ ಒಂದು ಹಣ ಏನಿದೆಯೋ ಅದು ರಾಧಿಕಾ ಅಕೌಂಟಿಗೆ ಸಂದಾಯ ಆಗಿದೆ ಎಂಬ ಮಾಹಿತಿ ಕಲೆ ಆಗಿರಬಹುದು. ಹಾಗಾಗಿ ಈ ಮಾಹಿತಿ ಮೇರೆಗೆ ಒಂದಷ್ಟು ತನಿಖೆಯನ್ನು ಕೂಡ ನಡೆಸ್ತಾರೆ. ರಾಧಿಕಾ ಅವರ ಸಹೋದರ ರವಿರಾಜ್ ಅವರನ್ನು ಕೂಡ ಕರೆಸಿ ಈಗಾಗಲೇ ವಿಚಾರಣೆ ಮಾಡಿರ್ತಕ್ಕಂಥದ್ದು. ಅವರು ಕೂಡ ಅಧಿಕಾರಿಗಳ ಜೊತೆಗೆ ಸ್ಪಷ್ಟವಾದ ಮಾಹಿತಿಯನ್ನ ಕೊಟ್ಟಿರ್ತಾರೆ. ಜೊತೆಗೆ ಸಿಸಿಬಿ ಅಧಿಕಾರಿಗಳು ಕೇಳಿರ್ತಕ್ಕಂಥ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡ್ಬೇಕಾಗುತ್ತೆ. ಹಣ ಯಾವ ರೂಪದಲ್ಲಿ ಸಂದಾಯ ಆಗಿತ್ತು, ಯಾವ ಕಾರ್ಯಕ್ಕಾಗಿ ಆಗಿದೆ ಅನ್ನೋದನ್ನು ಕೂಡ ಅವರು ನಿಲುವು ಕೊಡ್ಬೇಕಾಗುತ್ತೆ. ಇಲ್ಲಿ ಒಂದು ರೂಪವನ್ನ ನಾವು ನೋಡಿದ್ರೆ ರಾಧಿಕಾ ಅವರ ಸಹೋದರ ಆಗಿರೋದ್ರಿಂದ ರಾಧಿಕಾ ಅವರ ಯಾವುದೇ ಸಿನಿಮಾದ ಪ್ರಾಜೆಕ್ಟ್ಗಳಾಗಿರ್ಬೋದು, ಸಿನಿಮಾದ ಕುರಿತಂತೆ ವ್ಯವಹಾರಗಳಾಗಿರ್ಬೋದು, ಅವರ ಸಹೋದರ ನೋಡ್ಕೊಳ್ತಕ್ಕಂಥ ಸಂದರ್ಭ ಕೂಡ ಎದುರಾಗಿರುತ್ತೆ. ಹಾಗಾಗಿ ಏನಾದ್ರೂ ರಾಧಿಕಾ ಅವರ ಅಕೌಂಟ್ಗೆ ನೇರವಾಗಿ ಹಣ ಜಮೆ ಆಗಿದೆಯಾ ಅಥವಾ ಬೇರೆ ಸಿನಿಮಾವನ್ನ ಹೊರತುಪಡಿಸಿ ಬೇರೆ ಯಾವ್ದಾದ್ರು ವ್ಯವಹಾರಕ್ಕಾಗ್ಲಿ ಅಥವಾ ಯಾವ್ದಾದ್ರು ಪ್ರಾಜೆಕ್ಟ್ ಕುರಿತಂತೆ ಏನಾದ್ರೂ ಈ ಹಣ ಸಂದಾಯ ಮಾಡಿದಾರಾ ಅನ್ನೋ ಒಂದು ಆ ಪ್ರಶ್ನೆ ಕೂಡ ಎದುರಾಗುತ್ತೆ. ಈ ಎಲ್ಲ ಪ್ರಶ್ನೆಗಳಿಗೆ ಜೊತೆಗೆ ಸಿಸಿಬಿ ಅಧಿಕಾರಿಗಳ ಜೊತೆ ಮಾತಾಡಿರ್ತಕ್ಕಂಥ ರವಿರಾಜ್ ಅವರು ಕೂಡ ಈ ಕುರಿತಂತೆ ಜೊತೆಗೆ ರಾಧಿಕಾ ಅವರು ಇನ್ನು ಎರಡು ಮೂವತ್ತಕ್ಕೆ ಮಾಧ್ಯಮಗೋಷ್ಠಿಯನ್ನ ಕರೆದಿದ್ದಾರೆ. ಈ ಮಾಧ್ಯಮಗೋಷ್ಠಿಯಲ್ಲಿ ಎಲ್ಲಾ ಪ್ರಶ್ನೆಗಳಿಗೆ ಆ ಖಚಿತವಾದ ಉತ್ತರವನ್ನ ಕೊಡುವ ಸಾಧ್ಯತೆ ಇದೆ.
ಎಸ್, ಇನ್ನು ಕಿರಣ್, ಬಂಧಿತ ಯುವರಾಜ್ ಅವರೇನಾದ್ರೂ ಸಿಕ್ಕಿಬಿದ್ದಿದ್ದಾರಾ ಅಂತ? ಹಾಗೆ ಇನ್ನು ನೋಡೋದಾದ್ರೆ ರಾಧಿಕಾ ಅವರಿಗೆ ಅಂತ ಹೇಳ್ಕೊಳ್ಳುವಂತಹ ಪ್ರಾಜೆಕ್ಟ್ಗಳು ಏನು ಕೂಡ ಇಲ್ಲ. ಹಾಗೆ ಅವರು ಕೂಡ ಏನೋ ಒಂದು ಪ್ರೊಡ್ಯೂಸ್ ಕೂಡ ಮಾಡ್ತೀವಿ ಅನ್ನೋದು ಕೂಡ ಇತ್ತೀಚೆಗೆ ಗೊತ್ತಾಗ್ತಾ ಇರುವಂತಹ ವಿಷಯ ಕೂಡ ಆಗಿತ್ತು. ಈ ನಿಟ್ಟಿನಲ್ಲಿ ಈ ಯುವರಾಜ್ ಏನಾದ್ರು ಸಿಕ್ಕಿಬಿದ್ದಿದ್ದಾರಾ ಅಂತ, ಇನ್ನು ಅವರ ಪ್ರತಿಕ್ರಿಯೆ ಏನಾದ್ರೂ ಸಿಗ್ತಿದ್ಯಾ ಅಂತ ಕಿರಣ್?
ಒಂದು ಇಲ್ಲಿ ನಾವು ಗಮನಿಸಬೇಕಾದ್ದು ಅಂತಂದ್ರೆ ರಾಧಿಕಾ ಅವರು ಒಬ್ಬ ಪ್ರತಿಭಾನ್ವಿತ ನಟಿ ಕೂಡ ಹೌದು. ಆ ಸಾಕಷ್ಟು ಸೂಪರ್ ಸೂಪರ್ ಹಿಟ್ ಸಿನಿಮಾಗಳನ್ನು ಕೂಡ ನೀಡಿರ್ತಕ್ಕಂಥವ್ರು. ಈ ನಿಟ್ಟಿನಲ್ಲಿ ಅವರು ನಿರ್ದೇಶನ ನಿರ್ಮಾ ನಿರ್ಮಾಣದ ಸಿನಿಮಾಗಳನ್ನು ಅವರ ನಿರ್ಮಾಣದಲ್ಲಿ ಕೂಡ ಕೆಲವೊಂದು ಸಿನಿಮಾಗಳು ಬಂದಿದ್ದನ್ನ ನಾವು ನೋಡಿದ್ದೇವೆ. ಹೀಗೆ ಈ ನಿಟ್ಟಿನಲ್ಲಿ ನೋಡಿದಾಗ ಇವರ ಮುಂದಿನ ಈಗ ಈಗ ಅವರ ಒಂದು ಕಳೆದ ಒಂದು ಲಾಸ್ಟ್ ಸಿನಿಮಾ ಮುಗಿದ ನಂತರ ನಿರ್ಮಾಣದತ್ತ ಏನಾದ್ರು ಮುಖ ಮಾಡಿದ್ರೆ ಆ ಕುರಿತಂತೆ ಏನಾದ್ರೂ ವ್ಯವಹಾರವಾಗಿದೆಯಾ ಅಥವಾ ನಿರ್ಮಾಣ ಮಾಡಬೇಕು ಅಂದಾಗ ಅದಕ್ಕೆ ಒಂದು ಸಿನಿಮಾದ ನಿರ್ಮಾಣಕ್ಕೆ ಸಾಕಷ್ಟು ಹಣದ ಅವಶ್ಯಕತೆ ಇರುತ್ತೆ. ಇಲ್ಲಿ ಆ ಆ ವ್ಯವಹಾರವಾಗಿ ಏನಾದ್ರೂ ಹಣ ಒಂದು ಬೇಕಾಗಿದ್ದ ಸಂದರ್ಭದಲ್ಲಿ ಇವರಿಂದ ಏನಾದ್ರು ತೆಗೆದುಕೊಳ್ಳಾಗಿದೆ ಅಥವಾ ಬೇರೆ ವ್ಯವಹಾರಕ್ಕೆ ಕುರಿತಂತೆ ಏನಾದ್ರೂ ಈ ಈ ಬೇರೆ ಪ್ರಾಜೆಕ್ಟ್ಗೆ ಸಂಬಂಧಿಸಿದಂತೆ ಏನಾದ್ರೂ ಹಣ ಸಂದೇಹ ಆಗಿದೆಯಾ ಅನ್ನೋದು ಈಗ ಪ್ರಶ್ನೆಯಾಗಿ ಉಳಿದಿರ್ತಕ್ಕಂಥದ್ದು. ಇಲ್ಲಿ ನಾವು ನೋಡ್ಬೇಕಾದ್ದು ಒಂದೇ ಹೆಂಗಂದ್ರೆ, ಹಿಂದೆ ಈಗಾಗಲೇ ಆ ಸಿನಿಮಾಗಳನ್ನ ನಿರ್ಮಾಪಕಿಯಾಗಿ ಗುರುತಿಸಿಕೊಂಡಿರೋ ರಾಧಿಕಾ ಅವ್ರು ಏನಿದಾರೋ ಮುಂದಿನ ಯಾವ್ದಾದ್ರು ಒಂದು ಹೊಸ ಪ್ರಾಜೆಕ್ಟ್ ಅನ್ನ ಕೈಗೆತ್ತಿಕೊಂಡಿದ್ರೆ ಅಥವಾ ಒಂದು ಸಿನಿಮಾವನ್ನ ನಿರ್ಮಾಣ ಮಾಡ್ಬೇಕು ಅಂದ್ಕೊಂಡಿದ್ರೆ ಆ ರೀತಿಯಲ್ಲಿ ಏನಾದ್ರೂ ಆ ವ್ಯವಹಾರ ನಡೆದಿದ್ರೆ ಸಿನಿಮಾಗೆ ಸಂಬಂಧಪಟ್ಟಂತೆ ಈ ಹಣ ಹೇಗೆ ಸಂದಾಯ ಆಯ್ತು, ಯಾರಿಂದ ಯಾವ ಉದ್ದೇಶಕ್ಕಾಯ್ತು ಅನ್ನೋದನ್ನ ಸ್ಪಷ್ಟವಾಗಿ ತಿಳ್ಕೊಳ್ಬೇಕಾಗತ್ತೆ. ಈ ಸ್ಪಷ್ಟವಂತ ಒಂದು ಉತ್ತರವನ್ನು ಕೊಡ್ಬೇಕಾದ್ರೆ ಅವರು ಎರಡು ಮೂವತ್ತಕ್ಕೆ ನಾನು ಎಲ್ಲವನ್ನ ಖಂಡಿತವಾಗಿ ಉತ್ತರ ಕೊಡ್ತೀನಿ, ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಕೊಡ್ತೇನೆ, ಹಾಗಾಗಿ ನಾನು ಮಾಧ್ಯಮಗೋಷ್ಠಿಯನ್ನ ಕರಿತೇನೆ ಅನ್ನೋ ಒಂದು ಉದ್ದೇಶದಲ್ಲಿ ಇವತ್ತು ಎರಡು ಮೂವತ್ತಕ್ಕೆ ಒಂದು ಮಾಧ್ಯಮಗೋಷ್ಠಿಯನ್ನ ಕರೆದಿರ್ತಕ್ಕಂಥದ್ದು. ಇನ್ನೇನು ಆ ಕೆಲವೇ ಗಂಟೆಗಳಲ್ಲಿ ಮಾಧ್ಯಮ ಗೋಷ್ಠಿ ಕೂಡ ಪ್ರಾರಂಭ ಆಗುತ್ತೆ. ಈ ಸಂದರ್ಭದಲ್ಲಿ ರಾಧಿಕಾ ಅವರೇ ಸ್ವತಃ ಅಕೌಂಟ್ಗೆ ಹಣ ಹಣ ಜಮೆಯಾದ ಕುರಿತಂತೆ ಜೊತೆಗೆ ರವಿರಾಜ್ ಅವರು ಕೂಡ ಸಿಸಿಬಿ ಕಚೇರಿಗೆ ಹೋಗಿ ಬಂದಿರತಕ್ಕಂಥದ್ದು, ಇವೆಲ್ಲವಕ್ಕೂ ಕೂಡ ಉತ್ತರ ಇನ್ನೇನು ಕೆಲವೇ ಗಂಟೆಗಳಲ್ಲಿ ಸಿಗಲಿದೆ ಅಂತ ಹೇಳ್ಬೋದು ಗಗನ.
ಓಕೆ, thank you Kiran ತಮ್ಮೆಲ್ಲ ಮಾಹಿತಿಗಾಗಿ. ಚಿಕ್ಕ ಬ್ರೇಕ್ನ ನಂತರ ರಾಜ್ ನ್ಯೂಸ್ ಮುಂದುವರಿಯುತ್ತೆ.
ಹೇಗ್?